ಮಾನ್ಯ ಅಧ್ಯಕ್ಷರೇ, ಬಸವಣ್ಣನವರ ಅಕ್ಕ ಅಕ್ಕನಾಗಲಮಕ್ಕೆ ನಮ್ಮ ತರೀಕೆರೆ ಕ್ಷೇತ್ರದ ಐಕ್ಯವಾಗಿರೋದು ನಮ್ಮ ಕ್ಷೇತ್ರದ ಒಂದು ಭಾಗ್ಯ ಅಂತ ಅನ್ಸ್ಕೊಂಡಿದ್ದೇನೆ. ಹನ್ನೆರಡನೇ ಶತಮಾನದಲ್ಲಿ ಇವರು ಹೋರಾಟ ಮಾಡಿ ಏನು ಅವರು ಬರೆದಂತ ವಚನಗಳನ್ನ ರಕ್ಷಿಸಲಿಕ್ಕೋಸ್ಕರ ತರೀಕೆರೆಗೆ ಬಂದು ಅಲ್ಲಿ ಇದ್ರು, ಎಣ್ಣೆಹೊಳೆ ಮಠ ಅನ್ನೋ ಜಾಗದಲ್ಲಿ ಇದ್ರು. ಅವ್ರು ಅಲ್ಲೇ ಇದ್ದು ಅಲ್ಲೇ ಐಕ್ಯವಾಗಿದ್ದಾರೆ. ಅದೊಂದು ಪ್ರೈವೇಟ್ ಜಾಗದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಅದು ತುಂಬಾ ವರ್ಷಗಳಿಂದ ಹತ್ತಾರು ವರ್ಷ
ಅಲ್ಲ, ಅದು ಸರಿ ಗಣೆ ಶ್ರೀನಿವಾಸ್ ಉತ್ತರ ಕೊಟ್ಟಿದ್ದಾರೆ, ಅದೇನು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಕೊಟ್ಟಿದ್ದಾರೆ, ಐಕ್ಯ ಆಗಿದ್ರು. ಅಲ್ಲಿ ಇವತ್ತು ಬೇರೆ ಪ್ರೈವೇಟ್ ಜಾಗದಲ್ಲಿದೆ. ಅದನ್ನ ಆದಷ್ಟು ಬೇಗ ಅದನ್ನ ಸ್ಮಾರಕ ಅಂತ ಘೋಷಣೆ ಮಾಡಬೇಕು ಮೊದಲನೇದಾಗಿ.
Okay,
ಎರಡನೇದಾಗಿ ಅದು ಅಕ್ವೈರ್ ಮಾಡ್ಕೊಂಡು ಅದಕ್ಕೆ ಸರ್ಕಾರ ಹೆಚ್ಚಿನ ಒತ್ತನ್ನು ಕೊಟ್ಟು ಆ ಕ್ಷೇತ್ರ ಒಂದು ತುಂಬಾ ಜನ ಇವತ್ತು ಕೂಡ ರಾಜ್ಯಾದ್ಯಂತ ಬಂದು ಆ ಸ್ಮಾರಕವನ್ನ ನೋಡ್ತಾ ಇದ್ದಾರೆ. ನೋಡು ನಮಗೂ ಬೇಜಾರಾಗುತ್ತೆ ಮಾನ್ಯ ಅಧ್ಯಕ್ಷ. ಇವಾಗ ಇಪ್ಪತ್ತು ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಿರೋದು ಅದಕ್ಕೋಸ್ಕರ. ಇವತ್ತಿನವರು ಕೂಡ ಅದು ಘೋಷಣೆ ಆಗಿಲ್ಲ. ನಾನು ಕೂಡ ಹಲವಾರು ಪತ್ರಗಳನ್ನ ಹಿಂದೆ ಬರೆದಿದ್ದೆ, ಈಗಲೂ ಕೂಡ ಬರೆದಿದ್ದೇನೆ. ಅದು ಇನ್ನು ಸರ್ಕಾರದ ಹಂತದಲ್ಲಿ ಘೋಷಣೆ ಮಾಡಬೇಕು ಅನ್ನೋದು ಹಂತದಲ್ಲೇ ಇದೆ, ಇನ್ನು ಆ ಕಾರ್ಯಗತ ಆಗಿಲ್ಲ. ಅದು ಬೇಗ ಆದಷ್ಟು ಬೇಗ ಅದು ಸ್ಮಾರಕ ಅಂತ ಘೋಷಣೆ ಆಗಬೇಕು. ಎರಡನೇದಾಗಿ ಆ ಕ್ಷೇತ್ರಕ್ಕೆ ಹೆಚ್ಚಿನ ಹಣವನ್ನು ಬಿಡುಗಡೆ ಮಾಡಿ ಆ ಒಂದು ಅಭಿವೃದ್ಧಿಯನ್ನು ಕೂಡ ಸರ್ಕಾರ ಮಾಡಬೇಕು, ಅಕ್ಕನಾಮಕ್ಕೆ ಗದ್ದಿಗೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ನಾನು ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಸಚಿವರಲ್ಲಿ ಕೇಳ್ಕೊಳ್ತಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಚಿಕ್ಕಮಗಳೂರು ಜಿಲ್ಲೆಯೊಳಗೆ ಈ ತರೀಕೆರೆ ತಾಲೂಕಿನಲ್ಲಿ, ತರೀಕೆರೆ ಪಟ್ಟಣದಲ್ಲಿ ಹನ್ನೆರಡನೇ ಶತಮಾನದ ಶಿವಶರಣೆ ಅಕ್ಕನಾಗಮ್ಮನವರ ಸಮಾಧಿಯನ್ನ ಕರ್ನಾಟಕ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಮತ್ತು ಅವಶೇಷಗಳ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದು ಕಲಂ ನಾಲ್ಕು ಮೂರರ ಅಡಿಯೊಳಗ ರಾಜ್ಯ ಸ್ಮಾರಕ ಸಂರಕ್ಷಿತ ರಾಜ್ಯ ಸಂರಕ್ಷಿತ ಸ್ಮಾರಕ ಅಂಥೇಳಿ ಘೋಷಣೆ ಮಾಡಬೇಕು ಅಂಥೇಳಿ ಅವರು ವಿಶೇಷವಾಗಿ ಕಳಕಳಿಯಿಂದ ಪ್ರಸ್ತಾಪ ಮಾಡಿದ್ದಾರೆ. ಇದರ ಅಂತಿಮ ಸೂಚನೆ ಹೊರಡಿಸುವ ಪ್ರಸ್ತಾವನೆಯು ಸರ್ಕಾರದಲ್ಲಿ ಪರಿಶೀಲನೆಯಲ್ಲಿರುತ್ತದೆ. ಇದನ್ನ ನಾವು ರಾಜ್ಯ ಸಂರಕ್ಷಿತ ಸ್ಮಾರಕ ಅಂತ ಹೇಳಿ ಘೋಷಣೆ ಮಾಡೋದಕ್ಕೆ ಹನ್ನೆರಡನೇ ಶತಮಾನದ ಶಿವಶರಣೆ ಅಕ್ಕನಾಗಮ್ಮನವರ ಸಮಾಧಿಯನ್ನ ರಾಜ್ಯ ಸಂರಕ್ಷಿತ ಸ್ಮಾರಕ ಅಂತ ಹೇಳಿ ಘೋಷಣೆ ಮಾಡೋದಕ್ಕೆ ಸರ್ಕಾರದ ಪರಿಶೀಲನೆಯಲ್ಲಿದೆ. ಆದಷ್ಟು ಬೇಗ ಅಧಿಸೂಚನೆಯನ್ನ ಹೊರಡಿಸಿ ಈ ಶಿವಶರಣೆ ಅಕ್ಕನಾಗಮ್ಮನವರ ಸ್ಮಾರಕವನ್ನ, ಸಮಾಧಿಯನ್ನ ಸ್ಮಾರಕವನ್ನಾಗಿ ರಾಜ್ಯ ಸಂರಕ್ಷಿತ ಸ್ಮಾರಕ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡ್ತದೆ.
very good.
ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ಹೆಚ್ಚಿನ ಹಣವನ್ನು ತಾವು ಈಗ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಿ ಅದರ ಅಭಿವೃದ್ಧಿಗೆ ಸಹಕರಿಸಬೇಕು ಸರ್ಕಾರ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತೀನಿ ಮಾನ್ಯ ಅಧ್ಯಕ್ಷರೇ.
K S K S Basanthappa ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ.